ದಿ ಹಸ್ಬೆಂಡ್ ಹ್ಯಾಸ್ ಫೈಲ್ಡ್ ಡೈವರ್ಸ್ ಪಿಟಿಷನ್ ಮೈ ಲಾರ್ಡ್ ಕನ್ನಡದಲ್ಲಿ ಹೇಳಿ ಏನ್ ಗೊತ್ತಾ ಈ ಎಲ್ಲಾ ಕುಟು ಕೌಟುಂಬಿಕ ವ್ಯಾಜ್ಯಗಳನ್ನ ಕನ್ನಡದಲ್ಲೇ ವಾದ ಮಾಡ್ಬೇಕು ಯಾಕಂದ್ರೆ ಪಕ್ಷಕಾರ ನಿಮ್ ಕಕ್ಷಿದಾರ ಇರ್ತಾರೆ ಅವ್ರಿಗೂ ತಿಳಿಯುತ್ತೆ ಎಸ್ ಮೈ ಅದಕ್ಕೆ ಎಸ್ ಹಾ ಅಲ್ಲಿಂದ ಕನ್ನಡ ಪ್ರಾರಂಭಿಸೋಣ ಕನ್ನಡದ ಬಳಕೆಯನ್ನ ಹದಿನಾರು ಐದು ಹದಿನಾರು ಎರಡು ಹದಿನೆಂಟು ಹದಿನೆಂಟು ಹನ್ನೊಂದು ಒಂಬತ್ತು ತಿಂಗಳ ನಂತರ ಏನು ಇಬ್ಬರ ನಡುವೆ ಮನಸ್ತಾಪ ಏನಿತ್ತು ಅಂದ್ರೆ ಮನೆಯಲ್ಲಿ ಚೆನ್ನಾಗಿ ನೋಡ್ತಾ ಇಲ್ಲ

ಚಾಕು ಹಿಡ್ಕೊಂಡೆ ಮತ್ತೆ ಒಮ್ಮೆ ಒಮ್ಮೆ ಕೈಕೊಂಡ್ ಸರ್ ಅವ್ರ ಚಾಕು ಹಾಕೊಂಡ್ ಕೈ ಕೊಟ್ಕೊ ಕೈಕೊಂಡ್ ಸರ್ ಅವ್ರ ಮನೆ ಹಾಕೊಂಡಿದ್ವಿ ಸರ್ ಮತ್ತ ಅವ್ರ ತಾಯಿ ಕಾಲ್ ಮಾಡಿ ಮ್ಯಾಲಿನ ಹಾರ್ತಿ ಇಮಿಡಿಯೇಟ್ ಬರ್ಬೇಕಂತ ಹೇಳ್ತಾರೀ ಅವ್ರ ತವ್ರ ಮನೆ ಹೊಂಬಳ ಸರ್ ನಮ್ ಗದಗ ಒಂದ್ ಹದಿನೈದು ಕಿಲೋಮೀಟರ್ ಆಯ್ತು ಸರ್ ಮತ್ ನಮ್ ತಾಯಿಯವರು ಸ್ವಲ್ಪ ಅಟೆನ್ಷನ್ ಜಾಸ್ತಿ ಕೊಡ್ಲಿ ಗಂಡ ಸ್ವಲ್ಪ ಜಾಸ್ತಿ ಮುದ್ದು ಮಾಡ್ಲಿ ಅನ್ಕೊಂಡು ಆ ರೀತಿ ಮಾಡ್ತಿರ್ತಾರೆ ಕೆಲಸ ವರ್ಕ್ ಫ್ರಮ್ ಹೋಮ್ ಸರ್ ರೂಮಲ್ಲೇ ಇರ್ತಿದ್ದೆ ನಾ ವರ್ಕ್ ಫ್ರಮ್ ಹೋಮ್ ಸರ್ ನಂದ ರೂಮ್ ಅಲ್ಲೇ ಇರ್ತಿದ್ದೆ ಅದ್ರ ಕಾಡ್ಸಿ ಸರ್ ನಾ ಮತ್ ತಂದೆ ತಾಯಿ ಮಾತಾಡ್ಬೇಕಂದ್ರು ಸರ್ ಇವ್ರಿಗೆ ಪರ್ಮಿಷನ್ ತಗೋಬೇಕಂತ್ರಿ ನಾ ಎಷ್ಟ್ ಗಂಟೆ ಹೊರಗೆ ಹೋಗ್ತೀನಿ ಎಷ್ಟೊತ್ತು ಮಾತಾಡ್ತೀನಿ ಎಲ್ಲಾ ಬುಕ್ ಅಲ್ಲಿ ಬರ್ದಿಟ್ರಿ ಸರ್ ಅದನ್ನೆಲ್ಲ ಹೇಳ ಸ್ವಲ್ಪ ಪೊಜೆಸಿವ್ ಇರ್ತಾರೆ ಸ್ವಲ್ಪ ಹೆಣ್ಮಕ್ಳು ಸ್ವಲ್ಪ ಪೊಜೆಸಿವ್ ಇರ್ತಾರೆ ಆಯ್ತಾ ಪೊಜೆಸಿವ್ನೆಸ್ ಓವರ್ ಪೊಸಿಸಿವ್ನೆಸ್ ಒಂದು ಒಂದ್ ರೀತಿಯ ಒಂದು ಅದು ಮನೋಕ್ಲೇಶ ಅದಕ್ಕೆಲ್ಲ ಒಳ್ಳೊಳ್ಳೆ ಕೌನ್ಸಿಲಿಂಗ್ ಮಾಡಿಸ್ಬೇಕು ನಾವು ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆದಾಗ ಡಾಕ್ಟರ್ ತೆಗೆ ಹೋಗ್ತೀವಿ ಮನಸ್ಸು ಒಂದು ಅಂಗ ಅನ್ಕೊಂಡು ನಂಬೋದೇ ಇಲ್ಲ ನಾವು ಅಲ್ಲಿ ಅಂತವಕ್ಕೆಲ್ಲ ಒಂದು ಮಾಡೋದು ಒಂದೂವರೆ ವರ್ಷ ಎಲ್ಲ ಹೇಳಿ ಆಗಲ್ಲ ಅದು ಅದಕ್ಕೆ ಥೆರಪಿಸ್ಟ್ ಇರ್ತಾರೆ ಇಲ್ಲ ಸರ್ ಕೌನ್ಸಿಲಿಂಗ್ ಆಗೇತ್ರಿ ಬಿಟ್ ಹೋಗಿಂದ ಜಗ್ ಒಂದ್ ಹತ್ತ್ ಹನ್ನೆರಡ್ ಕಡೆ ಆಗೇತಿ ಸರ್ ಕೌನ್ಸಿಲಿಂಗ್ ಎಲ್ಲಾ ಎಲ್ಲಾರು ಮಾಡೇತಿ ಯಾರು ಎಲ್ಲಾರು ಅಂದ್ರು ನಿಮ್ಮ ಸುಭಾಷ್ ರೋಡ್ ನಾಗ ಇರೋರು ಅಷ್ಟ್ರು ಅದಕ್ಕೆ ಎಕ್ಸ್ಪರ್ಟ್ಸ್ ಬೇಕಾಗ್ತಾರೆ ಮಹಿಳಾ ಆಯೋಗ ಆಯೋಗ ಅವರು ಮಾಡೇರಿ ಮಹಿಳಾ ಆಯೋಗ ಇರ್ತದ ಸರ್ ಅದ ಮಹಿಳಾ ಆಯೋಗದಲ್ಲಿ ಹೆಂಗ್ ಬರಲ್ಲ ಅವೆಲ್ಲ ಅದು ಹಂಗಲ್ಲ ಮಹಿಳಾ ಆಯೋಗ ಅದನ್ನೆಲ್ಲ ಮಾಡಕ್ ಬರಲ್ಲ ಹಾ ಕೌನ್ಸಿಲರ್ಸ್ ಅಲ್ಲ ಇದಕ್ಕೆ ಫ್ಯಾಮಿಲಿ ಕೌನ್ಸಿಲರ್ಸ್ ಇರ್ತಾರೆ ಮಕ್ಳಿಲ್ಲ ಮತ್ತೆ ನಮ್ ತಾಯಿಯವ್ರತಿ ಬಿದ್ರ ನೀರ್ ಗೀರ್ ಹಾಕಿ ಎಣ್ಣಿ ಎಲ್ಲಾ ಹಾಕಿದ್ರಿ ಟೇಲ್ ಕ್ರ್ಯಾಕ್ ಆಯ್ತಾರೆ ಇನ್ನವರ್ಗು ಕುಂದ್ರಕ್ ಬರಲ್ರಿ ಚಂದಾಗಿ ಮತ್ತೆ ಮುಂದನ ನಮ್ಮ ತಂದೆ ತಾಯಿ ಹೊಡ್ಯಾಕ್ ಬಂದ್ರಿ ಸರ್ ಗುಂಪ್ ಕಟ್ಕೊಂಡ್ ಬಂದ್ರಿ ಮತ್ತೆ ಅದ್ ಬಂಗಾರಕ್ ಅಂತ ಹೇಳಿ ಒಮ್ಮೆ ಒಂದ್ ಮೂವತ್ ನಲ್ವತ್ ಜನ ಕರ್ಕೊಂಡ್ ಬಂದ ಎರಡ್ ದಿನ ಮನಿ ಮುಂದ್ ಕುಂತಿದ್ರಿ ಸರ್ ಮಮ್ಮಿ ಒಬ್ರ ಇದ್ರಿ ಅವಾಗ ಮತ್ತ್ ಬಂಗಾರ ಕೊಟ್ಟಿಂದ ಎದ್ದೋಗ್ಯಾರ ಸರ್ ಏನಮ್ಮ ಏನಾವ್ ಮನಿ ಮುಂದ್ ಹರ್ತಾಳ ಮಾಡ್ತೀಯ ಏನಾಗ ಹೊರಗ ಬಿಸ್ಲಲ್ಲೇ ನಿಂದ್ರೆಸಿದ್ರಿ ಸರ್ ಮೂರ್ ತಾಸು ಅವ್ರ ಆಮೇಲೆ ಹಿರಿಯರ ಕರ್ಕೊಂಡ್ರಿ ಸರ್ ಅವ್ರೇನ್ ಹೇಳಿದ್ರು ಇವ್ರ ಏನು ಒಪ್ಪ ಅವ್ರೂಸೈಡ್ ಮಾಡ್ಕೋತನಿ ಕೈ ಕೊಯ್ಕೋತೀನಿ ಹಿಂಗೆಲ್ಲಾ ಹೆದರ್ಸಿದ್ರಿ ಗಂಡಿಗೆ ಗಂಡ ಏನ್ ಮಾಡ್ಬೇಕು ಗಂಡನ ಪ್ರೀತಿಯಿಂದ ಗೌರವದಿಂದ ಕಾಣಬೇಕು ಅವಾಗ ಗಂಡನು ಸಹಿತ ಪ್ರೀತಿ ತೋರಿಸ್ತಾನೆ ಅಲ್ವಾ ಸುಳ್ಳ ಹೆದರ್ಸಂಗಿದ್ರೆ ಆಮೇಲೆ ನಾಳೆ ರಾತ್ರಿ ಮರಯ ವೀರ್ಮರೆಯ ಮಕ್ಕಳಾಗಿ ಹತ್ಗಂಡು ಹೋಗಿ ಮ್ಯಾಲಿಂದ ಹಾರಿದ್ರೆ ಏನ್ ಮಾಡೋಕೆ ಕುಂದ್ಕೊಂಡು ಭಯ ಇದ್ರೆ ಗಂಡ ಮಲ್ಕೋದ್ ಹೆಂಗೆ ಅಂತ ವ್ಯಕ್ತಿ ಜೊತೆ ಜೀವನ ಸಹಬಾಳ್ವೆ ಮಾಡೋದೇ ಇಲ್ಲಿ ಏನೇ ಸಮಸ್ಯೆ ಇದ್ರು ಒಳ್ಳೆ ಒಂದು ಥೆರಪಿಸ್ಟ್ ಅದಕ್ಕೆ ಕರ್ಕೊಂಡು ಗಂಡ ಬೇಕಾ ಯಾವ್ದಾರು ಒಬ್ಬ ಒಳ್ಳೆ ಥೆರಪಿಸ್ಟ್ ಅತಿಗೆ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ನಿಮ್ಮಲ್ಲೆಲ್ಲ ಒಳ್ಳೊಳ್ಳೆ ಡಾಕ್ಟರ್ ವಿನೋದ್ ಕುಲಕರ್ಣಿ ಅಂತ ಯಾರೋ ಯಾರೊಬ್ರು ಡಾಕ್ಟರ್ ಪಾಂಡ್ರಿಂಗ್ ಇಂತಿದ್ದಾರೆ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಉತ್ತರ ಕರ್ನಾಟಕದಲ್ಲಿ ಅಂತವರತ್ತಿಗೆ ಹೋಗಿ ಅಥವಾ ಒಂದೆಲ್ಲೋ ರಾಮಕೃಷ್ಣ ಮಿಷನ್ ಗೆ ಹೋಗಿ ಅಥವಾ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಕುತ್ಕೊಂಡು ಸಾವಧಾನವಾಗಿ ಸಾತ್ವಿಕತೆ ಎಲ್ಲ ತಂದ್ಕೊಂಡು ಮಾಡಂಗಿದ್ರೆ ಜೀವನ್ ನಡೀತದೆ ಅದು ಬಿಟ್ಕೊಂಡು ಹಿಡಿದಿತ್ತು ಹೊಡೆದಿದ್ದಲ್ಲ ನಾವು ಆ ರೀತಿ ಕಾನೂನು ಕೋರ್ಟು ಅನ್ನಂಗಿದ್ರೆ ಹೆಂಗಾಗ್ತದೆ ನಮ್ದು ಸಹಿತ ಒಂದು ಪಾಶ್ಚಿಮಾತ್ಯ ಸಮಾಜ ಆಗಿ ಪರಿವರ್ತನೆ ಹೊಂತದ ಅವಾಗ ಏನಾಗ್ತದೆ ನಮ್ ನಾಗರಿಕತೆ ಹಾಳಾಗ್ತದೆ ಯಾವ ಫ್ಯಾಮಿಲಿ ಉಳಿತಾವ ಅಲ್ವಾ ಮತ್ತಷ್ಟೆಲ್ಲಾ ಕಲ್ತಿಯಾ ನೀನು ಇಂಜಿನಿಯರಿಂಗ್ ಆಗಿದೆ ತಾನೇ ಆ ಮತ್ತೆ ಎಂ ಕಾಮ್ ನಲ್ಲಿ ಇದ್ದೆಲ್ಲ ಲೆಕ್ಕ ಪತ್ರ ಅಷ್ಟೇ ಹೇಳ್ಕೊಡ್ತಾರ ಬರೇ ಕೇಸ್ ನಲ್ಲಿ ಐದ್ ವರ್ಷ ನಡೀತದೆ ಅಡ್ಮಿಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಐದ್ ವರ್ಷ ನೀ ಇನ್ನೊಂದ್ ಮ್ಯಾರೇಜ್ ಮಾಡ್ಕೊಳಕ್ ಬರಲ್ಲ ಮತ್ತೆ ಇನ್ನೊಂದ್ ಮ್ಯಾರೇಜ್ ಮಾಡ್ಕೊಂಡ್ರೆ ನಿಂಗೇನ್ ಬಹಳ ಅಂತಳೆ ಒಳ್ಳೆ ನಿನ್ನ ಕನಸಿನ ಕಣ್ಣೆ ಸಿಗ್ತಾಳೆ ಅಂತ ಯಾಕೆ ಗೊತ್ತೀಯಾ ತಲೆಯಲ್ಲಿ ಇನ್ನೊಂದ್ ಅಂತ ಮಜೆ ಆಗಲ್ಲ ಸರ್ ಅದು ಇನ್ನೂ ಸಮಸ್ಯೆ ಅಂದ್ರೆ ತಂದಿತಾಯ್ ಒಬ್ನಾರ ಇವ್ರಂತೂ ನೋಡಿದರೆ ನೋಡ್ಕೊಳಲ್ಲ ಜಗ್ ಇರ್ಲಿಗ ಹಂಗ ಅದು ಅಂಗಡಿಯಿಂದ ಡೈವರ್ಸ್ ಅಂದ್ರ ಅಂಗಡಿಯಿಂದ ಸೋಪ್ ತನ್ನಂಗಲ್ಲ ಅದು ಒಕ್ಕೊಂಡು ಯಾವ್ದೋ ಒಂದು ಸ್ವೀಟ್ ಕಾರದ ಪಾತ್ರೆ ಅಂತದಲ್ಲ ಅದು ಸ್ವಲ್ಪ ಹೊಂದ್ಕೊಂಡು ಹೋಗ್ಬೇಕು ಅಲ್ವಾ ಸ್ವಲ್ಪ ಹೊಂದ್ಕೋಬೇಕು ಹಂಗೆಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ ಮ್ಯಾರೇಜ್ ನಲ್ಲಿ ಒಂದು ವೇರೆಂಟ್ ಏರ್ ಇರ್ತದೆ ಒಂದು ಸ್ವಲ್ಪ ಅಲ್ಲಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ಹಿಂಗ್ ತೇಲಿ ಕೂತ್ಕೊಂಡ್ ಕೇಳು ಯಾವ ಮ್ಯಾರೇಜ್ ಏನಪ್ಪಾ ಸ್ಮೂತ್ ಹೋಗ್ತದನಪ್ಪ ಎಸ್ ಟಿ ಬಸ್ ಟಾರ್ ಒಡ್ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲದರಲ್ಲೂ ಸ್ಪೀಡ್ ಬ್ರೇಕರ್ಸ್ ಇರ್ತಾವ ಸ್ವಲ್ಪ ಏಳು ಬೀಳು ಇರ್ತದೆ ಅದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಅದಕ್ಕೆ ಬೇಕಾಗುವಂತ ಸ್ವಲ್ಪ ಒಳ್ಳೊಳ್ಳೆ ನಿಮ್ಮ ಮಠ ಕೆಲವರು ಒಳ್ಳೊಳ್ಳೆ ಇವರು ಇದ್ದಾರೆ ಮಠಾಧೀಶರು ಇದ್ದಾರೆ ಇಲ್ಲೆಲ್ಲ ಅಂಥ ರೀ ಹೋಗಿ ಕುತ್ಕೊಂಡು ಮಾತಾಡ್ಬೇಕು ಹ ಆ ರೀತಿ ಜೀವನ ಮಾಡ್ಬೇಕು ಕಾನೂನಿಂದ ಆಗಲ್ಲ ಜೀವನ ಸ್ವಲ್ಪ ಆಗ್ಲೆಲ್ಲ ನಾವು ಹೇಳ್ತಿರ್ತೇವೆ ಇದನ್ನ ಕಾನೂನಿನಿಂದ ಜೀವನ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಏನೋ ಒಂದು ಜೀವನಪುರ ಅಂತ ಇಂಥ ಮಾಡಿ ಸೈಟು ಪ್ರಮೋಷನ್ನು ಕ್ರಿಮಿನಲ್ಲು ಇಂತ ಹೋಗಿ ಏನೋ ಒಂದು ಕೋರ್ಟ್ ನಲ್ಲಿ ನಡೀತು ಜೀವನ ಮಾಡ್ಲಿಕ್ಕೆ ಕೋರ್ಟ್ ಅಲ್ಲ ಅದ್ನೆಲ್ಲೂ ಬೇರೆ ಕಡೆನೆ ಕಲ್ಕೋಬೇಕು ಅದಕ್ಕೆ ಬೇಕಾಗುವಂತದ್ದು ಆ ರೀತಿಯ ಏನಿದೆ ಇದ್ರಲ್ಲಿ ಏನ್ರಿ ಅಡ್ವೈಸ್ ಮಾಡ್ರಿ ನಿಮ್ಮ ಇವರಿಗೆ ಹಂಗೆ ಮಾಡಕ್ ಬರಲ್ಲ ಏನ್ ತಿಳ್ಕೊಂಡಾರ ಅವರು ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅಂದ್ರೆ ಹಿಂಗೆ ಒಂದು ಫಾಲ್ ಆಫ್ ದ ಹ್ಯಾಟ್ ನಲ್ಲಿ ಡೈವರ್ಸ್ ಕೊಡ್ರಿ ಇದು ಮಾಡಿ ಹಂಗಲ್ಲ ಮಾಡಾಕ್ ಬರ್ತದ ಇಲ್ಲ ಸರ್ ಹಂಗೆಲ್ಲಾ ಮಾಡಾಕ್ ಬರ್ತ ಅಲ್ರಿ ಹಂಗಲ್ ಸರ ನಾ ಎಲ್ಲಾ ಯೋಚನೆ ಮಾಡಿ ನಾವು ಯೋಚನೆ ಮಾಡಿ ಹೇಳ್ತಾ ಇದೇವಿ ನಾವು ಎಲ್ಲಾ ವಿಚಾರ ಮಾಡಿ ಹೇಳ್ತಾ ಇದ್ವಿ ಇಬ್ರು ವಿಚಾರ ಮಾಡಿ ಹೇಳ್ತಾ ಇದ್ದೇವಿ ಅವ್ರ ಅಲ್ವ ವಿಚಾರ ಏನ್ ಮಾಡ್ತಾರ ಗೊತ್ತಿಲ್ಲ ಸರ್ ಆಲ್ರೆಡಿ ಹೇಳ್ಯಾರ ಒಮ್ಮೆ ಒಳಗ್ ಬಂದ್ರೆ ಸಾಕು ನಿಮ್ ನೋಡ್ಕೊಂತಿನ ಅಂತ ಅಂದ ಮೂರ್ ವರ್ಷದಲ್ಲಿ ಏನ್ ಆಗಿಲ್ಲಾ ಅಲ್ ಸ ನಾವ್ ಗೇಟ್ ಕಿಲಿಯಾಕನು ಅಡ್ಡಾಡ್ತೀವಿ ಸರ್ ನಾವ ಇವ್ರ ಸಲಾಗಿ ಸಲುವಾಗಿ ನಾವ್ ಎರಡ್ ಮೂರ್ ವರ್ಷ ಸರ್ ಮನೆ ಮನ್ಯಾಗ ಗೇಟ್ ಕಿಲಿಯಾಕನು ಅಡ್ಡಾಡಕ ಆಗೇತ್ ಸರ ಗೇಟ್ ಕಿಲಿಯಾಕ ಮತ್ತ ಆ ಹೆಂಟ್ ಎಲ್ಲಿ ಹೊರಗೆ ಹೋದಾಗ ಬಂದಾಗ ನೀವು ಪಗಲ ಹಾಕೊಂಡು ಕುತ್ಕೊಂಡ್ರೆ ಏನು ಮಾಡ್ತಾರೆ ಹಂಗ ಮಾಡಕ್ ಬರಲ್ಲ ಮತ್ತೆಲ್ಲ ಇದನ್ನ ಇಟ್ಕೊಂಡು ಮತ್ತೆ ಐದು ವರ್ಷ ಎಂಟು ವರ್ಷ ನಡೀತದ ಇದು ಅದ್ರಲ್ಲಿ ಇದು ಏನಿಲ್ಲ ಇದ್ರ ಕೇಸ್ ನಾಗ ನಿನ್ ಕೇಸ್ ನಲ್ಲಿ ಮತ್ತೆ ಈಗ ಹೇಳ್ತೇವೆ ನೀವು ಮತ್ತೆ ಕರ್ಕೊಂಡಂಗಿದ್ರೆ ಒಳ್ಳೇದು ಇಲ್ಲ ಸರ್ ಕರ್ಕೊಳಲ್ಲ ಏನು ಭೀಷ್ಮ ಪ್ರತಿಜ್ಞೆನ ಮಾಡ್ಬಿಟ್ಟಿಯ ನೀನು ಏನಂದ್ರು ಕರ್ಕೊಳಲ್ಲ ಅಂತ ಮೊದ್ಲಿಗೆ ಹೋಗ್ರಿ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಕೇಸ್ ಒಳ್ಳೆ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಇಬ್ರು ಅದಾದ್ಮೇಲೆ ನೋಡೋಣ ಅದಾಗ್ಲಿಲ್ಲ ಅಂದ್ರೆ ಮತ್ತ ಅದು ಹೋಗುವಾಗ ಏನಂದ್ರು ಆಗ್ಬಾರ್ದು ಅನ್ಕೊಂಡು ಹೋಗಂಗಿಲ್ಲ ಫ್ರೀ ಮನಸ್ಸಿನಿಂದ ಹೋಗ್ಬೇಕು ಅಲ್ ನೋಡಿ ಆ ಬೆಂಗಳೂರಲ್ಲಿ ಕೆಲವು ಪ್ರೊಫೆಸರ್ ಕೃಷ್ಣೇಗೌಡ ಇದ್ದಾರಲ್ಲ ಅವರಿಗೆ ಇಬ್ರು ಗಂಡ ಹೆಂಡತಿ ಜಗಳಾಡ್ತಿದ್ರು ಕೃಷ್ಣೇಗೌಡ ರತಿ ಕಳಿಸಿದ್ವಿ ನಾವು ಏ ಹೋಗ್ರಿ ನೀವು ಅಲ್ಲಿ ಹೋಗ್ಕೊಂಡು ಸ್ವಲ್ಪ ಮಾತಾಡ್ಬರ್ರಿ ಅಂತ ಅವ ಮೂರ್ ಕಳ್ಸಿದ್ವಿ ಮೂರು ಮ್ಯಾಟ್ರಸ್ ಖುಷಿ ಖುಷಿಯಿಂದ ಇದ್ದಾರೆ ಹುಬ್ಳಿ ಫ್ಯಾಮಿಲಿ ಕೋರ್ಟ್ ನಲ್ಲೂ ಒಂದ್ ಒಂಬತ್ತು ಇದನ್ನ ಕೂಡ ಕಳಿಸಿದ್ದಾರೆ ಕಳಿಸಿದ್ದಾರೆ ಅವಾಗ ಏನೋ ಒಂದ್ಸರಿ ಸಿಟ್ ಬರ್ತದೆ ಸ್ವಲ್ಪ ಇಟ್ಕೊಂಡು ಕೊಡೋದಿರಲ್ಲ ನಮಗೂ ಸಿಟ್ಟ ಬರ್ತದೆ ನಾವ್ ಅವ್ರಿಗೆ ಬೈತೇವ ಅವ್ರ ನಮಗ ಬೈತಾರೆ ಅದನ್ನ ಇಟ್ಕೊತೇವ ಮತ್ತ್ ನಾವ್ ಮುಂಜೆ ಮತ್ ನಕೊತಾನೆ ಮಾತಾಡ್ತೇವೆ ಅಲ್ವಾರ್ಬೇಕು ಅದಕ್ಕೆ ನೀವು ಒಳ್ಳೆ ಯಾರು ಒಳ್ಳೆ ಕೌನ್ಸಿಲರ್ಸ್ ಯಾರಿದ್ದಾರೆ ನಮ್ಮಲ್ಲಿ ಸ್ವಲ್ಪ ಸೆಕ್ಯೂರಿಟಿ ಪರಿಚಯ ಇರಬೇಕು ಇಲ್ಲಿ ಯಾರಿಲ್ಲ ಸರ್ ಅಡ್ವೊಕೇಟ್ಸ್ ಅಷ್ಟೇ ಇಲ್ಲಿ ಕೌನ್ಸಿಲಿಂಗ್ ಆ ರೀತಿಯಲ್ಲಿ ಹತ್ತಿರದಲ್ಲಿ ಇದ್ರೆ ನಾವು ತೆರಳು ಬಾಳ ಸ್ವಾಮೀಜಿ ಹೇಳ್ತಿದ್ವಿ ಹೋಗಿ ಬರ್ರಿ ಅಲ್ಲಿ ಹೋಗಿ ಬರ್ತೀರಾ ನಿಮ್ಗೆ ಯಾವ್ದಾದ್ರು ನಿಮ್ಮ ನಿಮ್ಮ ಸಮುದಾಯದ ಮಠಾಧೀಶರು ನಿಮ್ಮಿಬ್ರಿಗೂ ನಂಬಿಕೆ ಇರುವಂತವ್ರು ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರು ಪರಿಚಯ ಇದಾರ ಇಬ್ಬರಿಗೆ ನಿಮ್ಮಿಬ್ಬರಿಗೂ ಒಪ್ಪಿಗೆ ಆಗುವಂಥವ್ರು ಒಂದ್ ಯಾವ್ದಾದ್ರ ಹೆಸರು ಬರ್ಕೊಡಿ ಯಾರಿದ್ದಾರೆ ಒಳ್ಳೆಯವರು ನಿಮ್ ಪರವಾಗಿ ಹೇಳೋರಲ್ಲ ನಿಜಾ ಹೇಳುವಂತವ್ರು ಅದೇ ತರಮ್ಮ ಯಾವ ಮಠದವ್ರು ನೀವು ಯಾವ ಸ್ವಲ್ಪ ದೇವ್ರು ದೇನ್ರು ಎಲ್ಲ ಇದಾವ ಅಥವಾ ಬೇರೆ ಕಾನೂನು ಇಂಥವ ಇದಾವ ಅದ ಹಾ ಅಲ್ಲೇ ಅದಾರ ಯಾರು ತೋಂಟದಾರ ಮಠ ಇದ್ ತೋಂಟದಾರ ಮಠದ ಅವ್ರಿಗ್ ತೋಂಟದಾರ್ ನಿಮ್ಗ ಲೈಕಿದ್ಯಾ ತೋಂಟದಾರ ಮಠ ನಿಮ್ಗ್ ನಂಬಕಿಲ್ಲಾ ಮತ್ತ ಯಾವ ಮಠ ನಂಬಕಿದ್ಯಾ ಕೊಪ್ಪಳ ಸಿದ್ಧ ಗಂಗಾ ಮಠ ಇದೆ ಸರ್ ಕೊಪ್ಪಳದ ಸಿದ್ಧಗಂಗಾ ಮಠ ಚಾಗಿದೆ ಅವರು ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ ಹಾಗಿದ್ದಾರೆ ಹಾಗಾಗಿ ನೀವು ಇಬ್ರು ಅವರತ್ತಿಗೆ ಹೋಗಿ ಕೂತ್ಕೋಬೇಕು ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ ಆ ಕ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವಿ ನಮ್ಮಿಬ್ಗು ನಮ್ಮ ಇಬ್ರು ಇಬ್ರು ಮಾತಾಡ್ರಿ ನಾವ್ ಏನಾದ್ರು ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅಂದ್ಕೊಂಡು ಹೋಗ್ಬೇಡಿ ನಾವು ಕುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು ಅವಾಗ ಆ ಅವಾಗ ಸಾಧ್ಯ ಅದು ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಗ್ತದೆ ಹೋಗ್ಬೇಕಾದ್ರೆ ನಾವು ಆಲ್ರೆಡಿ ಮನಸ್ಸನ್ನ ಕೀಲಿ ಹಾಕಿ ಇಟ್ಕೊಂಡು ಕೆಲ್ಸ ಆಗಲ್ಲ ಸಿದ್ದೇಶ್ವರ ಸ್ವಾಮೀಜಿ ತೆಗೆ ಹೋಗಬೇಕು ಚೆನ್ನಾಗಿರುತ್ತೆ ಹ ಯಾವತ್ ಹೋಗ್ತೀರಿ ಇಬ್ರು ಹೋಗಿ ಯಾವತ್ ತಾರೀಕಿ ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾವೊಂದು ಆರ್ಡರ್ ಮಾಡ್ತೀವಿ ಈಗ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರ ಮಹಾನ್ ಸ್ವಾಮೀಜಿ ಅವರು ಅವ್ರ ಭಾಷಣ ಎಲ್ಲ ಕೇಳಿನ್ ನಾನು ಒಬ್ಬ ಮಹಾನ್ ವ್ಯಕ್ತಿ ಅವ್ರು ಮಹಾನ್ ಇದ್ದಾರೆ ನಾನು ಭಾಷಣ ತುಂಬಾ ಎತ್ತರದ ವ್ಯಕ್ತಿತ್ವ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ ಇಬ್ಬರದ್ದು ನಡೆಯತ್ತ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ ಬಹಳ ನಾಲೆಜಬಲ್ ಇದ್ದಾರ ಅವ್ರು ಅವ್ರಿಗೆ ತಿಳಿತದೆ ಅಲ್ಲಿ ಹೋಗ್ರಿ ಹೋಗ್ಕೊಂಡು ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಮಾಡಿಕೊಂಡು ನಮ್ಮ ಸಮಸ್ಯೆ ಹಿಂಗಾಗಿದೆ ಇದು ಲಾಯರ್ಗಳಿಗೆ ಜಡ್ಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನೀವ್ ಹೇಳಿ ನೀವ್ ಹೇಳ್ತ ನಾವು ಮಾಡ್ತೀವಿ ಅಂದ್ಕೊಂಡು ಹೋಗಿ ಬರ್ತೀರಾ ಯಾವತ್ತ ಇಬ್ರು ಒಂದೇ ಬಸ್ ನಲ್ಲಿ ಹೋಗ್ಬೇಕು ಹೌದಾ ಒಂದೇ ಬಸ್ನಲ್ಲಿ ಹೋಗ್ಬೇಕು ನೀ ಟಿಕೆಟ್ ತೆಗೆಸು ಟಿಕೆಟ್ ತೆಗೆದು ಉಪಯೋಗ ಆಗುತ್ತೆ the appellant husband and the respondent wife are personally present before the court First off we have interacted with each of them them and with their counsel as well as well first stop both are highly educated and our interaction has convinced us that they come from good cultural background First stop they also realize, that in any marriage, there will be ups and downs. There are ups and downs. downs. First off, <clears throat> when uh, uh, they, ha they, they happily agree <coughs> with the suggestion of this court that they should see some tall person.

To have his blessings and guidance in the matter. First off, yes, this is a very uh, happy development happening in the court hall. First off, in the above circumstances, we pray His Holiness so and so to interact with the with the with the couple with the couple and uh, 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 advise them in his wisdom in his wisdom as to what should what should happen to their uh, <coughs> marriage their, mar their uh, marital uh, uh, issue

email as well okay All right. Are going to a carbon copy of this order be handed to both the parties okay by okay. afternoon ah, ah. there is a development in this matter Lords. the authorities have agreed to Comply the order uh, by tomorrow, Lords. Tomorrow they will comply. Please. For they reporting, agree. Lords, may I request on Monday. on Monday, Lords? On right. Monday. All right. By Monday, Lords. To report compliance, call on Monday. Please.